ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಒಂದೇ ಥರದ ಪಲ್ಯ ಅಥವಾ ಕಾಳು ಪಲ್ಯ ತಿಂದು ಬೇಜಾರಾಗಿತ್ತಂದ್ರೆ ಎಲ್ಲನೂ ಮಿಕ್ಸ್ ಮಾಡಿ ಕಾಳುಗಳನ್ನು ಯಾವ ರೀತಿ ಟೇಸ್ಟ್ ಆಗಿರೋ ಪಲ್ಯ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಇಲ್ಲಿ ನೋಡಿ, ನಾವು ಡೈಲಿ ಒಂದೇ ಥರ ಕಾಯಿ ಪಲ್ಯ ಅಥವಾ ಕಾಳು ಪಲ್ಯ ಮಾಡಿ ತಿಂದು ಬೇಜಾರಾಗಿರುತ್ತೆ. ಅದಕ್ಕಾಗಿ ನಾನಿವತ್ತು ಒಂದು ಕಪ್ ಆಗುವಷ್ಟು ಹೆಸರು ಕಾಳು, ಸ್ವಲ್ಪ ಶೇಂಗಾ ಮತ್ತು ಅದೇ ಅಳತೆಯಲ್ಲಿ ಸ್ವಲ್ಪ ಮಡಿಕೆ ಕಾಳು ತೊಗೊಂಡಿದ್ದೀನಿ. ನೋಡಿ, ನೀವು ಇದಕ್ಕೆ ಇನ್ನೂ ಬೇಕಾದ್ರೆ ಇನ್ನೂ ಒಂದೆರಡು ಕಾಳು ಸೇರಿಸ್ಕೋಬೋದು. ನೀವು ಬಟಾಣಿ ಬೇಕಾದ್ರೆ ಸೇರಿಸ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇವೆಲ್ಲವನ್ನು ನಾವೇನು ಮಾಡಬೇಕು, ನೀವು ಯಾವತ್ತು ಪಲ್ಯ ಮಾಡ್ತಿರ್ತೀರೋ ಅವತ್ತು ನೈಟ್ ಅಥವಾ ಅಥವಾ ಸಾಯಂಕಾಲ ಇವನ್ನ ಚೆನ್ನಾಗಿ ನೀರನ್ನು ಕುದಿಸಿ, ಕುದಿಯೋ ನೀರಿಗೆನ ಇವನ್ನೆಲ್ಲ ಹಾಕಬೇಕು. ನೀವು ನಾಳೆ ಅಂತ ಪಲ್ಯ ಮಾಡ್ತಿದ್ರೆ ಅಥವಾ ಸಾಯಂಕಾಲ ಅಥವಾ ನೈಟ್, ಹಿಂದಿನ ದಿನ ಸಾಯಂಕಾಲ ಅಥವಾ ನೈಟ್ ಇವನು ನೆನೆ ಹಾಕಿಡಬೇಕು. ನಿಮಗೆ ಮೊಳಕೆ ಬೇಕು ಅಂತಂದ್ರೆ ಆ ಹಿಂದಿನ ದಿನ ಬೆಳಗ್ಗೆನ ಹಾಕಿದ್ರೆ ನೀವು ರಾತ್ರಿ ಇವನ್ನ ಕಟ್ಟಿಡ್ಬೋದು. ನಾ ಇಲ್ಲಿ ಮೊಳಕೆಯನ್ನು ಬರೆಸ್ತಾ ಇಲ್ಲ, ಬರೇ ನೆನಾಕಿ ಹಾಕಿ ನೆನೆಸಿಬೇಕಂತೇಳಿ ಅಷ್ಟೇ ಇದನ್ನು ಮಾಡ್ತಾಯಿದ್ದೀನಿ. ಆದ್ದರಿಂದ ನಾನು ಇವನ್ನ ಸಾಯಂಕಾಲ ಐದು ಗಂಟೆಗೆ ಹಾಕಿದ್ದೆ. ಸಾಯಂಕಾಲ ಐದು ಗಂಟೆಗೆ ಹಾಕಿದ್ದೆ. ಬೆಳಗ್ಗೆ ನಾವು ಪಲ್ಯಕ್ಕಂತೇಳಿ ನೋಡಿ ಎಷ್ಟು ಚೆನ್ನಾಗಿ ನೆನೆದಿದ್ದಾವು. ನೀವು ರಾತ್ರಿ ಎಲ್ಲ ಅದರೊಳಗೆ ಬಿಡಬೇಕು ಅದನ್ನು. ಇಲ್ಲಿ ನೋಡಿ, ನಾನು ಎರಡು ಚಮಚದಾಗುವಷ್ಟು ಖಾರವನ್ನು ಹಾಕಿದ್ದೀನಿ, ಒಂದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಅರ್ಧ ಚಮಚದಷ್ಟು ಅರಿಶಿನ, ಅರ್ಧ ಚಮಚದಷ್ಟು ಗರಂ ಮಸಾಲ. ಇಲ್ಲಿ ಆಲ್ರೆಡಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಅದರೊಳಗೆ ನಾವೇನು ಬೆಳ್ಳುಳ್ಳಿ ಸುಲ್ಕೊಂಡಿದ್ವಿ ಒಂದು ಗಡ್ಡಿ, ಅದೆಲ್ಲವನ್ನು ಹಾಕಬೇಕು. ಸ್ವಲ್ಪ ಜಜ್ಜಿ ಹಾಕಿ, ಅಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದ್ರೆ ನಾವು ಎಣ್ಣೆಯೊಳಗೆ ಹಾಕಿದ್ರೂ ಅವೇನಾಗಲ್ಲ, ನಮ್ಗೆ ಸಿಡಿಯುವುದಿಲ್ಲ. ಆದ್ದರಿಂದ ಸ್ವಲ್ಪ ಜಜ್ಜಿನ ಹಾಕಬೇಕು ಬೆಳ್ಳುಳ್ಳಿಯನ್ನು. ಒಬ್ಬೊಬ್ಬರು ಪೇಸ್ಟನ್ನು ಬಳಸ್ತಾರೆ, ನಾ ಪೇ ಪೇಸ್ಟನ್ನು ಬಳಸೋದಿಲ್ಲ. ಇವನ್ನ ಸ್ವಲ್ಪ ಜಜ್ಜಿ ಹಾಕ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕಬೇಕು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ನಾ ಇವೆಲ್ಲ ಇವನ್ನೆಲ್ಲ ಕಾಳು ಮೇಲೆ ಹಾಕ್ತೀನಿ ಎಲ್ಲ ಉಪ್ಪು, ಖಾರ, ಅರಿಶಿನ ಮತ್ತು ಮಸಾಲೆವನ್ನು. ಯಾಕಂದ್ರೆ ಈಸಿ ಆಗುತ್ತೆ ಲಾಸ್ಟಿಗೆ ಹಾಕಬೇಕಾದ್ರೆ. ಎರಡು ಎಲೆ ಅಷ್ಟು ಕರಿಬೇವಿನ ಸೊಪ್ಪು. ನೀವು ಕೊತ್ತಂಬರಿ ಹಾಕ್ತಿದ್ರೆ ಹಾಕ್ಬೋದು, ನಾ ಇಲ್ಲಿ ಅದನ್ನು ಹಾಕ್ತಾಯಿಲ್ಲ.
ನೋಡಿ, ನಾವೇನು ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ, ಅರ್ಶಿಣ ಪುಡಿ, ಉಪ್ಪು ಎಲ್ಲ ಹಾಕಿದ್ವಲ್ಲ, ಅವೆಲ್ಲವನ್ನು ಎಣ್ಣೆ ಒಳಗೆ ಹಾಕಬೇಕು. ಇದು ಸ್ವಲ್ಪ ನೀರನ್ನು ನೀರನ್ನು ಮುಟ್ಟಿಸ್ದೆ ಸ್ವಲ್ಪ ಒಂದು ಹೊತ್ತು ಸ್ವಲ್ಪ ಹೊತ್ತು ಬಾಡಿಸ್ಬೇಕು. ಹಾಗೆ ಒಬ್ಬೊಬ್ರು ಏನು ಮಾಡ್ತಾರೆ, ಇವನ್ನ ಕಾಳನ್ನು ಮೊದಲೇ ಫ್ರೈ ಮಾಡ್ತಾರೆ. ಫ್ರೈ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲ್ಲ, ಯಾಕಂದ್ರೆ ಹಸಿ ಕಾಳನ್ನು ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ. ಹುರಿದ್ರೆ ಟೇಸ್ಟ್ ಆಗುತ್ತೆ, ಆದ್ರೆ ಒಂದು ಸ್ವಲ್ಪ ಕಡಿಮೆ ಅನಿಸುತ್ತೆ. ಹಸಿ ಕಾಳು ತಿನ್ನೋದ್ರಿಂದ ರುಚಿ ಟೇಸ್ಟ್ ಆಗುತ್ತೆ ಇನ್ನೂ. ನೋಡಿ, ಇದನ್ನು ಸ್ವಲ್ಪ ನೀರು ಮುಟ್ಟಿಸ್ದೆ ಎಣ್ಣೆ ಒಳಗೆ ಸ್ವಲ್ಪ ಹೊತ್ತು ಬಾಡಿಸ್ಕೊಂಡು ಆಮೇಲೆ ನೀರನ್ನು ಹಾಕಿ ಕುದಿಸ್ಬೇಕು. ನೋಡ್ಕೋಬೇಕು ನಿಮ್ಗೆ ನೀರು ಎಷ್ಟು ಬೇಕೋ ಅಷ್ಟು. ಸ್ವಲ್ಪ, ಯಾಕಂದ್ರೆ ಕಾಳೆಲ್ಲ ಸ್ವಲ್ಪ ಗಟ್ಟಿಯಾಗಿರ್ತಾವಲ್ಲ, ಸ್ವಲ್ಪ ಕುದಿಬೇಕು. ನೋಡಿ, ಚೆನ್ನಾಗಿ ಅದು ಮುಳುಗೋ ಅಷ್ಟೆಲ್ಲ ನೀರು ಹಾಕಬೇಕು. ಇದನ್ನು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಬೇಕು. ನೋಡಿ, ನೀರೆಲ್ಲ ಕುದೀತಾ ಇದೆ ಮತ್ತು ಅವೆಲ್ಲ ಕಾಳನ್ನು ಸ್ವಲ್ಪ ಮೆತ್ತಗಾಗುವಷ್ಟು ಆಗೋ ತನಕ ಬಿಡಬೇಕಷ್ಟೇ. ಒಬ್ಬೊಬ್ರು ಏನು ಮಾಡ್ತಾರೆ, ಇವು ಕಾಳನ್ನು ನೆನೆಸಿಟ್ಟಿದ್ದು ಮತ್ತು ಹೊಳ್ಳಿ ವಾಪಸ್ ಕುಕ್ಕರಿಗೆ ಹಾಕಿ ಒಂದು ಸೀಟಿ ಹೊಡಿಸಿ ಇದನ್ನು ಮಾಡ್ತಾರೆ. ಹಾಗೆ ಮಾಡಬೇಡಿ, ಯಾಕಂದ್ರೆ ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ ಇದಕ್ಕೆ. ನೀವೇನು ನೆನೆಹಾಕಿಟ್ಟಿರ್ತೀರೋ ಅಷ್ಟೇ ನೀರನ್ನು ಬಸಿದು ಈ ಥರ ಹಸಿವ ಮಾಡಬೇಕು, ಅಂದ್ರೆ ಟೇಸ್ಟ್ ಆಗಿರುತ್ತೆ ಪಲ್ಯ. ಇದಕ್ಕೆ ಯಾವ ಜಾಸ್ತಿ ಐಟಮ್ಸು ಬೇಕಾಗಿಲ್ಲ. ನೀವು ಬೆಳಗ್ಗೆ ಟೈಮ್ ಆಗೇ ಟೈಮ್ ಆಗೈತೆ ಅನ್ನಂಗಿತ್ತಂದ್ರೆ ಇದನ್ನು ರಾತ್ರಿನ ಹೊತ್ತು ಇಟ್ಟು ಮಾಡ್ಕೋಬೋದು. ಧನ್ಯವಾದಗಳು ಫ್ರೆಂಡ್ಸ್.